ಸ್ಟಾರ್ಟಿಂಗು ನಾನು 2018ರಲ್ಲಿ ಬೆಂಗಳೂರು ಬಿಟ್ಟು ಬಂದು 2018 ನಾವು ಕೃಷಿ ಮಾಡಿದಾಗ 2ರಿಂದ 3 ವರ್ಷ ನನಗೆ ಏನೂ ಕೂಡ ಆದಾಯ ಬರಲಿಲ್ಲ. ಅದರಿಂದ ನಾವು ಇನ್ವೆಸ್ಟ್ ಮಾಡೋದೇ ಆಯಿತು, ಬರೀ ಟ್ರ್ಯಾಕ್ಟ್ರಿ ಉಳಿಸಿ ಅಥವಾ ತುಂಬ ಯಥೇಚ್ಛ ಕಳೆ ಬರೋದು, ಮ್ಯಾನ್ ಪವರ್ ಜಾಸ್ತಿ ಕೇಳೋದು, ಈ ರೀತಿ ತುಂಬ ಅದಕ್ಕೆ ಖರ್ಚು ಹಾಕೋದೇ ಆಯಿತು, ಆದಾಯ ಮಾತ್ರ ಇಲ್ಲ. ಆದರೂ ಆ 3 ವರ್ಷ ತಡ್ಕೊಳ್ಳೋಂಥ ಪರಿಸ್ಥಿತಿ, ಒಂದು ಆರ್ಥಿಕ ಸದೃಢ ಇದ್ರೆ ನೀವು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಥವಾ ರಾಸಾಯನಿಕ ಮುಕ್ತ ಕೃಷಿ ಮಾಡ್ಬೋದು. ಈ ಮರದ ಈಲ್ಡ್ ಗಮನಿಸಿ, ಈ ಮರದ ಈಲ್ಡು ಆ ಲಾಸ್ಟ್ ಫೈನಲ್ ಅಲ್ಲಿ ಮರ ಈ ಕುಗ್ಗೋಗಿದೆ.
ತುಂಬಾ ಒಂಥರ ಕುಗ್ಗೋಗಿದೆ. ಹೌದು.
ಅದೇನಾಯ್ತು, ರಾಸಾಯನಿಕ 2017ರಲ್ಲಿ ನಮ್ಮ ಅಣ್ಣ ಈ ಟ್ಯಾಕ್ಟ್ರಿ, ಹೊಸ ಟ್ಯಾಕ್ಟ್ರಿ ತಂದ್ಬಿಟ್ಟು ಅಂದ್ಬಿಟ್ಟು ಭೂಮಿನ ಯಥೇಚ್ಛವಾಗಿ ಬಲರಾಮನಾಗ್ಲು ಹಾಕಿ ಉಳುಮೆ ಮಾಡ್ಬಿಟ್ರು. ಅಂದ್ರೆ ಫುಲ್ ಬೇರೆಲ್ಲ ಕಿತ್ತಿ ಹೆಚ್ಚು ಕಮ್ಮಿ 2.25 ಅಡಿಯಷ್ಟು ನೀ ಆಳಕ್ಕೆ ಹೋಗಿತ್ತು ಭೂಮಿ ಅಷ್ಟೇ. ನನ್ನ ಹೆಸರು ವೆಂಕಟೇಶ್ ನಾ ಕಣಗಾಲು, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು, ಪುಟ್ಟಣ್ಣ ಕಣಗಾಲು. ಇಲ್ಲಿ ನಾವು 2018ರಿಂದ ಕೃಷಿ ಮಾಡಿಕೊಂಡು ಬರ್ತಾ ಇದೀವಿ. ಮುಂಚೆನೂ ಕೂಡ ನಮ್ದು ಮೂಲ ಕೃಷಿ ಕುಟುಂಬನೇ, ಆದರೆ ಕಾರಣಾಂತರಗಳಿಂದ ನಾವು ಬೆಂಗಳೂರಿಗೆ ಹೋಗ್ಬೇಕಾಯ್ತು. 2017ರಲ್ಲಿ, ಸಾರಿ 2007ರಲ್ಲಿ ಬೆಂಗಳೂರಿಗೆ ಹೋದೋ. ಬೆಂಗಳೂರಿಗೆ ಹೋದಾಗ ಪುನಃ 2018 ಗಂಟು ಕೂಡ ಬೆಂಗಳೂರಲ್ಲೇ ಮಾಮೂಲಿ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದು ಪುನಃ 2018ಕ್ಕೆ ನಾವು ಊರಿಗೆ ಬಂದು 17-18ನೇ ಸಾಲಕ್ಕೆ ಊರಿಗೆ ಬಂದಾಗ, ಅದಕ್ಕಿಂತ ಮುಂಚೆ ನಾವು ಖಾದರ್ ಆಗಿರ್ಬೋದು, ನಮ್ಮ ಗುರುಗಳು ವರ್ತೂರ್ ನಾರಾಯಣ ರೆಡ್ಡಿ, ಸುಭಾಷ್ ಪಾಳೇಕರ್, ಸುರೇಶ್ ದೇಸಾಯಿ, ಮತ್ತೆ ನಮ್ಮ AP Chandrashekhar ಆಗಿರ್ಬೋದು, ಕುಳ್ಳೇಗೌಡ್ರದ್ದು, ನಮ್ಮ ಕೃಷ್ಣಮೂರ್ತಿದು, ನಮ್ಮ ಸಂದೀಪ್ ಸರ್, ಇಂಥ ತುಂಬಾ ಇದೆಲ್ಲ. ಆಮೇಲೆ ಮುಖ್ಯವಾಗಿ ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕನ್ನೇರಿ ಮಠ, ಅಲ್ಲೂ ಕೂಡ ಟ್ರೈನಿಂಗ್ ಹೋಗಿದ್ದು. ಈ ರೀತಿ ಹಲವಾರು ಅನುಭವ ಮತ್ತೆ ಅಷ್ಟೇ ಯಾವುದು ಅಭ್ಯಾಸ, ಅಂದ್ರೆ ಓದುವ ಹವ್ಯಾಸದಿಂದ ನಾವು ತುಂಬಾ ಬುಕ್ಗಳ ಓದೋದು, ಅದ್ರ ಜೊತೆ ಅದನ್ನ ಅಳವಡಿಸ್ಕೊಳ್ಳೋ ವಿಧಾನಗಳು ಯಾವ ರೀತಿ ಅಳವಡಿಸ್ಕೊಡ್ಬೇಕು ಏನು ಅಂತ. ಓದೋದು ಈಸಿ ಇರ್ತದೆ ಅಥವಾ ಮಾತಾಡೋದು ಈಸಿ ಅದೇ, ಅದು ಅಳವಡಿಸೋದು ತುಂಬಾ ಕಷ್ಟ ಇರುತ್ತೆ. ಅದು ಪ್ರಯೋಗ ಹಂತದಲ್ಲಿ ನಾವು ತಗೊಬಂದು ಈಗ ನಮ್ಮದು ಮೂಲ ಇದು 2 ಎಕರೆ ಬರುತ್ತೆ, 2-2.25 ಎಕರೆ ಬರುತ್ತೆ. ಅದರಲ್ಲಿ 1 ಎಕರೆ ಮಾತ್ರ ನಾವು 1 ಎಕರೆಲಿ ಅರ್ಧ ಎಕರೆ ಗದ್ದೆ ರಾಜಮುಡಿ, ಕೆಮಿಕಲ್ ಫ್ರೀ ಫಾರ್ಮರ್ ರಾಜಮುಡಿ. ಇನ್ನು ಅರ್ಧ ಎಕರೆ ನಾವು ಈಗ ತಾನೇ ತೆಂಗು ನೆಟ್ಟಿದ್ದೀವಿ. ಆ ತೆಂಗಿಗೆ ಜಾಯಿಕಾಯಿ, ಕೋಕೋ ಈ ರೀತಿ ನಮ್ಮ ಕುಳ್ಳೆಗೌಡರ ಮೆಥಡಲ್ಲಿ ಮಾಡೋಣ ಅಂತ ಅದನ್ನ ಹಾಗೆ ಪೆಂಡಿಂಗ್ ಬಿಟ್ಕೊಂಡಿದ್ದೀವಿ. ಇನ್ನು ಇದು ಅರ್ಧ ಎಕರೆ ಇದೆ. ಇನ್ನು ಇಲ್ಲಿನ ಕೆಳಗೆ ಒಟ್ಟು 1 ಎಕರೆ ಭೂಮಿ ಮಾತ್ರ ನಾವು ಸುಭಾಷ್ ಪಾಳೇಕರ್ದು ಏನು 5 ಹಂತದ ಬೆಳೆಗಳು ಆ ರೀತಿ ಮಾಡ್ಕೊಂಡು, ಇದಕ್ಕೆ ಮೂಲ ಕಾರಣ ಕುಳ್ಳೆಗೌಡರು, ನಮ್ಮ ಕುಳ್ಳೆಗೌಡರ ಮಾರ್ಗದರ್ಶನದಲ್ಲೇ ಇದೆಲ್ಲನೂ ಮಾಡ್ತಾ ಇದೀವಿ. ನೋಡೋಣ ಬನ್ನಿ, ತೋಟಕ್ಕೆ ಹೋಗೋಣ.
ಇಲ್ಲಿಂದ ನಿಮ್ಮ ತೋಟ ಸ್ಟಾರ್ಟ್, ಅರ್ಧ ಎಕರೆ ಸ್ಟಾರ್ಟ್.
ಇಲ್ಲಿಂದ ಇದು ಅರ್ಧ ಎಕರೆ ಬರುತ್ತೆ ನೋಡಿ.
ಓಕೆ.
ಇದು ಅರ್ಧ ಎಕರೆ ತೋಟ, ಇದು 5 ಹಂತದ ಬೆಳೆಗಳು, 5 ಲೇಯರ್ ಮಾಡಲ್ ಇದು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಇನ್ನು ಹಿಂಗೆ ಹೋದ್ರೆ ಇದು ಅಡಿಕೆ ತೋಟ ಬರುತ್ತೆ, ಇದು ಮೂಲ ತೆಂಗು.
ಓಕೆ ಸರ್, ಖಂಡಿತ.
ಇದು ಅರ್ಧ ಎಕರೆ ಬರುತ್ತೆ ಅಣ್ಣ. ಈ ಅರ್ಧ ಎಕರೆ ಮುಖ್ಯ ಬೆಳೆ ಬಂದು 40-45 ವರ್ಷದ್ದು ತೆಂಗಿದೆ.
ಹ್ಮ್.
ಇದು ನಮ್ಮ ತಂದೆಯವ್ರು ಮಾಡಿದ್ದು. ಇನ್ನು ಎರಡನೇ ಬೆಳೆ ಬಂದು ಬಾಳೆ ಇದೆ.
ಹ್ಮ್.
ಅಂದ್ರೆ ಇದು ಈ ತೋಟನ 2018ರಿಂದ 17-18ನೇ ಸಾಲಿನಿಂದ ಯಾವುದೇ ರೀತಿ ಉಳುಮೆ ಇಲ್ಲ.
ಹ್ಮ್. ಹ್ಮ್.
ಏನು ನಮ್ದು ಏನ್ ಕೆಲಸ ಅಂದ್ರೆ ಏನಾರ ಸೊಸಿ ನಡ್ಬೇಕು ಅಂದ್ರೆ ಗುದ್ಲಿ ತಗೊಬಂದು ಸೊಸಿ ನಡ್ತೀವಿ, ಬಿಡೋದಷ್ಟೇ. ಇನ್ನೇನು ಕೂಡ ಇದರಲ್ಲಿ ಇಲ್ಲ. ಮತ್ತೆ ಹೊರಗಡೆಯಿಂದ ಏನ್ ತಂದು ಹಾಕೋದಿಲ್ಲ. ಇಲ್ಲಿಂದ ಹೊರಕ್ಕೆ ಏನು ಅಂದ್ರೆ ತೆಂಗಿನಕಾಯಿ ಹೋಗುತ್ತೆ ಅಥವಾ ಬಾಳೆಕಾಯಿ, ಈ ರೀತಿ ಪದಾರ್ಥಗಳು ಮಾತ್ರ ಹೊರಗೆ ಹೋಗುತ್ತೆ. ಯಾವುದೂ ಕೂಡ ನಾವು ಸೋಗ್ನು ಕೂಡ ಎತ್ತಲ್ಲ. ಸೋಗು ಕೂಡ ಇಲ್ಲೇ ಬಿದ್ದಿ ಕೆಲವೊಬ್ಬೆಲ್ಲ ಫಲ ಮಾತ್ರ ಹೊರಗಡೆ ಹೋಗುತ್ತೆ.
ಇಲ್ಲಿಂದ ಬರೀ ಫಲ ಮಾತ್ರ ಆಚೆ ಹೋಗುತ್ತೆ. ಹಾ ಹಾ.
ಆ ಫಲನೂ ಕೂಡ ಅದರಲ್ಲೂ ಕೂಡ ಕೆಲವೊಂದು ಬಾಳೆಹಣ್ಣು ಬಾಳೆಕಾಯ್ದು ನವಿ ಅಳಿಲಾಗ್ಲಿ ಅಥವಾ ಹಣ್ಣು ಪಕ್ಷಿಗಳು ಒಂದು ಚಿಪ್ಪು ಅಂದ್ರೆ ಒಂದು ಬಾಳೆ ಕೊನೆಯಲ್ಲಿ ಒಂದು ಚಿಪ್ಪನ್ನ ಹಣ್ಣುಗಳು ತಿಂದು ಸ್ವಾಭಾವಿಕವಾಗಿ ಪಕ್ಷಿಗಳು ತಿನ್ಕೋಬೇಕು. ತಿನ್ಕೊಂಡ್ಮೇಲೆ ನಾವು ಗೊನೆ ಕಟ್ಕೊಂಡು ಹೋಗ್ತೀವಿ. ಅಂದ್ರೆ ಸ್ವಾಭಾವಿಕ ಹಣ್ಣಾಗಿರ್ಬೇಕು ಅದು. ಅದು ತುಂಬಾ ಶ್ರೇಷ್ಠದಾಯಕ ಅನ್ನೋದನ್ನ ನಾವು ತಿಳ್ಕೊಂಡು ಆ ರೀತಿ ಮಾಡ್ಕೊಂಡಿದೀವಿ. ತೆಂಗಿದೆ. ತೆಂಗಿನ ಪಕ್ಕ ಈಗ ಕಾಳುಮೆಣಸು ಹಬ್ಬಿಸ್ತಾ ಇದೀವಿ.
ತೆಂಗಿಗೆ ಕಾಳು ಮೆಣಸ?
ಕಾಳುಮೆಣಸು ಅದು ಇದು ಬಂದು ಅದು ಯಾವ್ದು ತಳಿ ಅನ್ನೋದು ಈಗ ತುಂಬಾ ಮಿಕ್ಸ್ ಆಗ್ಬಿಟ್ಟಿದೆ ಇದರಲ್ಲಿ.
ಹ್ಮ್. ಹೌದು.
ಕರಿಮುಂಡಾನು ಇದೆ, ಪಳನಿ ಇದೆ, ಸುಮಾರು ವೆರೈಟಿ ಇದೆ. ನಮ್ಮ Kulle Goudaru ತೋಟದ್ದೇ ಅದು, ಅದಿದೆ. ಇನ್ನಿಲ್ಲಿ ನೋಡಿ, ಇದು ಜಾಯ್ಕಾಯಿ.
ಓ, ಜಾಯ್ಕಾಯಿ.
ಇದನ್ನ ನಟ್ಟಿ ಹೆಚ್ಚು ಕಮ್ಮಿ 3 ವರ್ಷ ಆಗಿದೆ.
ಹ್ಮ್.
ಸ್ಟಾರ್ಟಿಂಗ್ ನೀವು ನಟ್ಟಿ 2 ವರ್ಷ ಅದು ಸುಮ್ಮನೆ ಹಂಗೆ ಕೆಳಗಡೆನೆ ಜಿಗಿತಾ ಇರ್ತದೆ, ಬೇಗ ಬೆಳೆಯಲ್ಲ ಅದು.
ಇರುತ್ತೆ, ಹೌದು. ಹೌದು.
ಕೆಲವೊಬ್ಬರೆಲ್ಲ ನಟ್ಬಿಟ್ರೆ ಬೆಳೆ ಬರಲ್ಲ ಅಂತದೆ. ಆ ರೀತಿ ಅದು 2.5 ವರ್ಷ 3 ವರ್ಷ ಆಗಿದೆ. ಇನ್ನಿದು ಒಂಥರ ನಮಗೆ ಎಲ್ಲಡಿಕೆ ಹಾಕಾದ್ಮೇಲೆ ಒಂದು ಎಲೆ ತಿಂದ್ರೆ ಬಾಯೆಲ್ಲ ಘಮ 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 ಅಂತ ಆ ರೀತಿ ಸೋಂಪು ಕಾಳು ರೀತಿ ಇದೊಂದು ಎಲೆಗಳು ಮಾತ್ರ ಬಳಸ್ತೀವಿ.
ಸೋಂಪು ಕಾಳು, ಸೋಂಪೆಲೆ.
ಇನ್ನಿದು ಬಂದು ಮರಗೆಣಸು. ಇದು ಮರಗೆಣಸು ನಮಗೇನಲ್ಲ, ಮುಳ್ಳಹಂದಿಗಳು, ಕಾಡಹಂದಿಗಳು ಅಥವಾ ಏನು ಭೂಮಿನ ಅಗೆಯೋ ತೋಡುಗಳು ಅವೆಲ್ಲ ಯಥೇಚ್ಛವಾಗಿದೆ ಅದು, ಅದನ್ನು ತಿನ್ನುತ್ತೆ. ಇನ್ನು 12 ಅಡಿ 12 ಅಡಿಗೆ ನಾವು ಅಡಿಕೆ ಹಾಕಿದೀವಿ.
ಹ್ಮ್ ಹ್ಮ್.
ಇನ್ನಲ್ಲಿ ಕೆಸು ಇದೆ.
ಕೆಶ್ವೆ.
ಕೆಸು ಅದು ಸ್ವಾಭಾವಿಕವಾಗಿ ಅದು ಬೆಳೆದಿರುತ್ತೆ ಹಾಗೆ. ಇನ್ನು ಕೋಕೋ ಹಾಕೊಂಡಿದ್ದೀವಿ.
ಹ್ಮ್.
ಈ ರೀತಿ ಎಳ್ನೀರೆಲ್ಲ ಕುಡಿಯೋ ಅದು ನಮ್ಗೆ ಹಳ್ಳಿ ಕಡೆ ಹ್ಯಾದ ಅಂತವೆ, ಆ ರೀತಿ ಎಲ್ಲ ಕುಡ್ಕೊಳ್ಳೋದು.
ಯಾವ್ದೋ ಎಲ್ಲ ಕುಡ್ದು ಹಾಕತ್ತಾ?
ಯಾಕೆ ನಾನಿಲ್ಲಿ ಎಳ್ನೀರು ಕೊಡಲ್ಲ.
ಹಾ.
ನಾವು ಸ್ವಾಭಾವಿಕವಾಗಿ ನಾವು ತಳ್ಳು ಮಾಡ್ಕೋತೀವಿ, ಅದು ಕೊಬ್ಬರಿ ಎಣ್ಣೆ ಬಳಸ್ಕೋತೀವಿ. ಈ ಸುತ್ತಮುತ್ತ ಎಲ್ಲ ಎಳ್ನೀರು ಎಲ್ಲ ಅವರೆಲ್ಲ ಏನಂದ್ರೆ ಒಳ್ಳೆ ರೇಟ್ ಇರೋದ್ರಿಂದ ಎಳ್ನೀರು ಕೊಟ್ಬಿಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಈ ನಮ್ಮ ತೋಟದಲ್ಲಿ ಎಳ್ನೀರು ಜಾಸ್ತಿ ಇರೋದ್ರಿಂದ ನಮ್ಮ ತೋಟಕ್ಕೆ ಬಂದೆಲ್ಲ ಕುಡ್ಕೋತವೆ, ಏನ್ ತೊಂದರೆ ಇಲ್ಲ. ಅವ್ರು ಎಷ್ಟು ಕುಡ್ಕೊಳ್ಳೋದು ಕುಡ್ಕೋತವೆ, ಬಾಕಿ ನಾವು ಬಳಸ್ಕೋತೀವಿ. ಈ ಕಾಯೆಲ್ಲ ಹಿಂಗೆ ಬಿದ್ದಿರ್ತವೆ, ಇಲ್ಲಿ ಯಾರೇನು ಕಾಳ್ತಾನೆ ಗಿಳ್ತಾನೆ ಏನು ಮಾಡಲ್ಲ.
ಕಳ್ತನ ಇಲ್ಲ, ಹೌದು.
ನಾವು ವಾರಕ್ಕೊಂದಪ್ಪ ಈ ಬೇಸಿಗೆಲಿ, ಮಳೆಗಾಲದಲ್ಲಾದ್ರೆ 2 ದಿವಸ 3 ದಿವಸ ಎತ್ಕೋತೀವಿ.
ಹ್ಮ್.
ಇನ್ನೊಂದು ತೋರಿಸ್ಬೇಕು.
ಇದು ರೀತಿ ಇದು ನಮ್ಮ ಕುಳ್ಳೆಗೌಡ್ರಿಗೆ ಗೊತ್ತು, ಏನೋ ತುಂಬಾ ಇದೊಂಥರ ಹಣ್ಣು. ಇದು ಮಡಿಕೇರಿ ನಮ್ಮ ಚಟ್ಟಳ್ಳಿ ಫಾರಮಲ್ಲಿ ತಗೊಂಬಂದಿದ್ದು. ವೆರೈಟಿ ಹಣ್ಣಿನ ಗಿಡ ನೆಟ್ಟಿದ್ದೀವಿ ಇಲ್ಲಿ, 8 ವೆರೈಟಿ ಹಣ್ಣಿನ ಗಿಡ.
8 ವೆರೈಟಿ ಹಣ್ಣಿನ
ಅದನ್ನ ಎಲ್ಲ ಹೇಳೋದು ನಮ್ಮ ಕುಳ್ಳೆಗೌಡ್ರ ಮಾರ್ಗದರ್ಶನದಲ್ಲಿ ಮಾಡಿರೋದು ಇದು.
ಮಾಡಿರೋದು.
ಇದೆಲ್ಲ ನಮ್ಮ ಕುಳ್ಳೆಗೌಡ್ರ ಮಾರ್ಗದರ್ಶನದಲ್ಲೇ.
ಹಾ ಹಾ. ಅಲ್ಲ, ಏನಕ್ಕೆ ನಿಮ್ಗೆ ಕುಳ್ಳೆಗೌಡ್ರ ಮಾರ್ಗದರ್ಶನಕ್ಕೆ ಹೋಗ್ಬೇಕು ಅನ್ಸಿದ್ದು?
ಅಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಅಪಾರವಾದ ಜ್ಞಾನ ಅದೇ, ಅಷ್ಟೇ ಅನುಭವ ಅದೇ.
ಹ್ಮ್ ಹ್ಮ್.
ಅಂದ್ರೆ ತುಂಬಾ ಅವರು ಕಮರ್ಷಿಯಲ್ ಮೈಂಡ್ ಇಲ್ಲ, ರೈತರಿಗೆ ತುಂಬಾ ಅನುಕೂಲ ಆಗಬೇಕು, ಜೊತೆಗೆ ರೈತರಿಗೂ ಕೂಡ ತುಂಬಾ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಯಾವುದೇ ವ್ಯವಸ್ಥೆ ಕಲ್ಪಿಸ್ಬೇಕು ಅನ್ನೋ ಮನಸ್ಥಿತಿ. ಅವ್ರು ತುಂಬಾ ಇರಿಗೇಷನ್ ಏನೋ ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿಸ್ತಾರೆ, ಬಟ್ ಇಲ್ಲಿ ಗಂಟೆ ಎಲ್ಲೂ ಕೂಡ ಅವರು ದುಡ್ಡು ತಗೊಂಡಿಲ್ಲ.
ಹೌದು, ಹೇಳಿದ್ರು.
ಟ್ರಾನ್ಸ್ಪೋರ್ಟ್ ಹೋಗೋ ಬರ್ಬೇಕಾದ್ರೆ ಮಾತ್ರ ಟ್ರಾನ್ಸ್ಪೋರ್ಟ್ಗೆ ಅವ್ರು ಚಾರ್ಜಸ್ ಮಾಡ್ತಾರೆ.
ಹ್ಮ್
ಹಂಗೆ ಆರ್ಥಿಕವಾಗಿ ಸದೃಢವಾಗಿರೋದ್ರಿಂದ ಅವ್ರಿಗೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಇದೊಂಥರ ಇದು ಹಣ್ಣಿನ ಗಿಡ, ಬಟ್ ಇದು ಜಾಸ್ತಿ ಬಿಸಿಲು ಬೇಕು, ನಮ್ಮ ಹತ್ರ ಬಿಸಿಲಿಲ್ಲ.
ಹ್ಮ್.
ಮತ್ತೆ ನುಗ್ಗೆ ಹಾಕ್ತಾ ಇದ್ರಲ್ಲಿ ನುಗ್ಗೆ ಬರ್ಲಿಲ್ಲ, ತುಂಬಾ ನಳ್ಳಾಯ್ತು ಅಂದ್ಬಿಟ್ಟು ಬರ್ಲಿಲ್ಲ.
ಹೌದು, ನುಗ್ಗೆ ಬರಲ್ಲ, ಸ್ವಲ್ಪ ಆದ್ರೂ ಬಿಸಿಲು ಇರ್ಬೇಕು ಅದಕ್ಕೆ.
ಇದು ನಮ್ಮ ದಾಸವಾಳ ಹೂವಿನ ಗಿಡ ಹಾಕೊಂಡಿದೀವಿ.
ದಾಸವಾಳ.
ಇದ್ರಲ್ಲೂ ಅಂದ್ರೆ ಇಲ್ಲಿ ಎಲ್ಲಾ ತರದ್ದು ಹೂವಿನ ಗಿಡ ಯಾಕೆ ಅಂದ್ರೆ ಈ ಜೇನುನೊಣಗಳು ಅತಿ ಹೆಚ್ಚು ಆಕರ್ಷಿತ ಆಗ್ಬೇಕು ಅನ್ನೋದು, ಹೂ ಇದ್ದಷ್ಟು ಜೇನುನೊಣಗಳು ಜಾಸ್ತಿ ಇರುತ್ತೆ.
ಏನಕ್ಕೆ ಒಂದಷ್ಟು ಹೂವಿನ ಗಿಡಗಳು ಹಾಕೊಂಡಿದ್ದೀರಾ?
ಆ ದೃಷ್ಟಿ ಅಲ್ಲಲ್ಲೇ ಹೂವಿನ ಗಿಡ ಹಾಕೊಂಡು ಜೊತೆ ವೈವಿಧ್ಯತೆ ಬೇಕು, ಒಂದೇ ಬೆಳೆ ಇರಬಾರ್ದು, ಅದು ವೈವಿಧ್ಯತೆ.
ಹ್ಮ್
ಅದ್ರೊಳಗೆ ಅದು ಅದ್ರಲ್ಲಿ ಯಾವ್ದು ಬದುಕಬೇಕು ಯಾವ್ದು ಬದುಕಬಾರ್ದು ಅಂತ ಅದು ಪ್ರಕೃತಿನ ನಿರ್ಧರಿಸ್ತದೆ. ಅದು ನಾವು ನಿರ್ಧರಿಸೋ ಅಂತ ಅವಶ್ಯಕತೆ ಏನಿರಲ್ಲ.
ಹ್ಮ್.
ಇದ್ರ ಯಾವುದು ಪ್ರಬಲವಾಗಿರ್ತದೆ ಅದು ಮೇಗ್ ಬರುತ್ತೆ, ಯಾವುದು ಪ್ರಬಲವಾಗಿರಲ್ಲ ಅದು ಅದೇ ಸಮಸ್ಥಿತಿಲಿ ಇರ್ತದೆ, ಅತಿ ಇರೋದು ನಶಿಸೋಯ್ತದೆ. ಅದು ಪ್ರಕೃತಿ ನಿಯಮ. ಹಂಗೆ ಎಲ್ಲಾನು ಕೂಡ ನಾವು ಸಂಯೋಜನೆ ಮಾಡ್ಕೊಂಡಿದೀವಿ. ಜೊತೆಗೆ ಇದು ಸಾರಜನಕ ಸ್ಥಿರೀಕರಣಕ್ಕೆ ಇದು ಗೊಬ್ಬರ ಗಿಡ ಅಂತೀವಿ, ಗ್ಲಿಸರಿಡಿಯಾ ಅಂತೀವಿ, ಗೊಬ್ಬರ ಕಡ್ಡಿ.
ಗ್ಲಿರ್ಸಿಡಿಯಾ.
ಇದು ಯಥೇಚ್ಛವಾಗಿ ನಮ್ಮ ತೋಟದಲ್ಲಿ ಹಾಕೊಂಡಿದೀವಿ.
ಎಷ್ಟು ಗಿಡ ಹಾಕಿದಿರಾ ಗ್ಲಿರ್ಸಿಡಿಯಾ?
ಇದು ಹಂಗೇನಿಲ್ಲ ಅಣ್ಣ, ಇದು ನಮ್ಮ ತಂದೆಯವರಿದ್ದಾಗೆ ನಟ್ಟಿದ್ರು ಅವರು.
ಹ್ಮ್.
ನಾನು ಬಂದಾದ್ಮೇಲೆ ಬೆಳೆ ಸಂಯೋಜನೆ ಮಾಡ್ಬೇಕಾದ್ರೆ ಎಲ್ಲೆಲ್ಲಿಗೆ ಬೇಕು 9 ಅಡಿ 9 ಅಡಿ ಅಂತರಕ್ಕೆ ಇದನ್ನ ನಟ್ಕೊಂಡಿದ್ವಿ ನಾವು.
ಓ, ಒಂದೊಂದು 9 ಅಡಿ ಒಂದು.
9 ಅಡಿ 9 ಅಡಿ ಅಂತರಕ್ಕೆ.
ಹಾಂ,
ಇದು 2 ವರ್ಷದ ಗಿಡ ಕೋಕೋ.
2 ವರ್ಷದ ಕೋಕೋ.
2 ವರ್ಷದ ಮೊದಲೊಂದು
ಕೋಕೋನು ಹಂಗೇನಾ? ಸ್ವಲ್ಪ ಸ್ಟಾರ್ಟಿಂಗ್ ಬೆಳವಣಿಗೆ ಕಮ್ಮಿನಾ?
ಇಲ್ಲ, ಕೋಕೋ ಬೇಗ ಬೆಳೆದ್ಬಿಡುತ್ತೆ, ಕೋಕೋದೇನು ಪ್ರಾಬ್ಲಮ್ ಇರಲ್ಲ.
ಹಾಂ
ಆದ್ರೆ ಇದಿರೋದು ಸಮಸ್ಯೆ ಅಂದ್ರೆ ಜಾಯ್ಕಾಯಿ ಗಿಡ ಮಾತ್ರ 2 ವರ್ಷ ಸುಮ್ಮನೆ ಹಂಗೆ ಕೆಳಗಡೆನೆ ಅದು ಇದಾಗಲ್ಲ.
ಹಾಂ ಹಾಂ.
ಇದು ಕಾಳುಮೆಣಸು ಮಾಮೂಲಿ, ಈ ಕಾಯೆಲ್ಲ ಈ ರೀತಿ ಹಂಗೆ ಬಿದ್ದಿರುತ್ತೆ, ಅದೇನು ನಾವು ಇದು ಮಾಡಕ್ ಹೋಗಲ್ಲ.
ಹ್ಮ್. ಬಿದ್ದಿರುತ್ತೆ. ಒಟ್ಟು ಎಷ್ಟು ತೆಂಗಿನ ಗಿಡ ಇದೆ ನಿಮ್ಮಲ್ಲಿ?
ಅಲ್ಲಿ ಇಲ್ಲಿ 18 ತೆಂಗಿನ ಗಿಡ ಇದೆ.
ಹ್ಮ್
ನಮ್ಮ ತಂದೆಯವರು ಹೆಚ್ಚು ಕಮ್ಮಿ ಇದು ಒಂದು ಅದು ಏನೋ ವ್ಯವಸ್ಥಿತವಾಗಿ ಇದು ಮಾಡಿ ನಟ್ಟಿಲ್ಲ ಅವರು,
ಹ್ಮ್.
ನಟ್ಟವ್ರಣ್ಣ.
ಇಲ್ಲ ಇಲ್ಲ, ನಾನು ಕೇಳಿದ್ದು ಎಷ್ಟು ತೆಂಗಿನ ಗಿಡ ಇದೆ ಅಂತ.
ಒಟ್ಟು 18ರಿಂದ 22 ಏನೋ ಬರ್ತಿದ್ದು, 22 ಬರುತ್ತೆ
18ರಿಂದ 22 ತೆಂಗಿನ ಗಿಡ. ಓಕೆ, 18ರಿಂದ 22 ತೆಂಗಿನ. ಇವೆಲ್ಲ ಯಾವ ಪ್ರಾಯದ ತೆಂಗಿನ ಗಿಡಗಳು?
ತೆಂಗಿನ ಗಿಡ. ಇದು ಎಲ್ಲ 46 ವರ್ಷ 47 ವರ್ಷದ್ದು ತೆಂಗಿನ ಗಿಡ ಅಣ್ಣ ಇದು. ಈ ತೆಂಗಿನ ಗಿಡ ಮೊದಲು 2018ಕ್ಕಿಂತ ಮುಂಚೆ, 17-18 ಮುಂಚೆ ಇದು ರಾಸಾಯನಿಕ ಕೃಷಿ ಮಾಡೋ ಭೂಮಿ ಇದು.
ಅಂದ್ರೆ ನಿಮ್ಮ ತಂದೆಯವ್ರ ರಾಸಾಯನಿಕ.
ನಮ್ಮ ತಂದೆಯವರು ರಾಸಾಯನಿಕ ಕೃಷಿ ಮಾಡ್ತಾ ಇದ್ರು ಈ ಭೂಮಿ. ಅಂದ್ರೆ ಅವ್ರಿಗೆ ತಿಪ್ಪೆಗೊಬ್ಬರನ ಹಾಕೋರು, ಅದ್ರ ಜೊತೆಗೆ ಕೂಡ ಅವ್ರಿಗೆ ಗೊತ್ತಿಲ್ಲದೇ ಗೊತ್ತಿಲ್ಲ ಅದು, ಅವರು ಕೂಡ ರಾಸಾಯನಿಕ ಭೂಮಿ, ರಾಸಾಯನಿಕ ಕೃಷಿ ಮಾಡ್ತಾ ಇದ್ರು.
ಹ್ಮ್.
ಈಗ ನಾವು ಬಂದ್ಮೇಲೆ ಅಂದ್ರೆ ಇದಕ್ಕೆಲ್ಲ ತುಂಬಾ ನುಸಿ ರೋಗ ಇತ್ತು, ಬಹಳ ನುಸಿ ರೋಗ.
ನುಸಿ ರೋಗ.
ಈ ಹೆಚ್ಚು ಕಮ್ಮಿ 18-22 ತೆಂಗಿನ ಮರ ಇದೆ, ಆದ್ರೂ ಕೂಡ ನಾವು ತೆಂಗಿನಕಾಯಿನ ಹೊರಗಡೆಯಿಂದ ಕೊಂಡ್ಕೊಳ್ಳೋವು ಆಗ 2018ರಲ್ಲಿ ಕೊಂಡ್ಕೊ ಮನೆಗೂ ಕೂಡ ಕಾಯಿ ಆಯ್ತಿದ್ದಿಲ್ಲ, ಅಷ್ಟು ಸಾಲ್ಟೇಜ್ ಬಂದ್ಬಿಟ್ಟು ಒಂದೊಂದು ಟೈಮ್.
ಆಗ. ಹ್ಮ್.
ಈಗ ನನಗೆ ಪ್ಲಸ್ ನಮ್ಮ ಅಣ್ಣನ ಮನೆಗೆ ಜಾಯಿಂಟ್ ಫ್ಯಾಮಿಲಿ ಇದ್ದು ಈಗ ಸಪ್ರೇಟ್ ಆಗಿದ್ದೀವಿ. ನಮ್ಮ ಅಣ್ಣನ ಮನೆಗೂ ಕೂಡ ಕಾಯಿ ಆಗುತ್ತೆ, ನನಗೂ ಕಾಯಿ ಆಗುತ್ತೆ. ಪ್ಲಸ್ ನಾವು ಕಾಯಿನ ಕೊಬ್ಬರಿ ಮಾಡಿ ನಮ್ಮ ಮನೆಗೆಲ್ಲ ಕೊಬ್ಬರಿ ಎಣ್ಣೆಗೂ ಕೂಡ 2018ರಿಂದ ಕೂಡ ಕೊಬ್ಬರಿ ಎಣ್ಣೆ ನಮ್ಮ ಮನೆಗೆ ಅಡುಗೆ ಎಣ್ಣೆ, ಅಂಗಡಿ ಎಣ್ಣೆ ಬಳಸಲ್ಲ, ಕೊಬ್ಬರಿ ಎಣ್ಣೆನೂ ಕೂಡ ಸೇಮ್ ಇದೆ.
ಹ್ಮ್.
ಇದೇ ತೆಂಗಿನ ಮರದೇ ನಮಗೆ ಕೊಬ್ಬರಿ ಎಣ್ಣೆ ಯಥೇಚ್ಛವಾಗಿ ಅದನ್ನ ಸಣ್ಣ ಪ್ರಮಾಣದ ಮಾರಾಟನ ಮಾಡ್ತೀವಿ ನಾವು. ನಂದೇ ಕಲ್ಲಿನ ಎಣ್ಣೆಗಾಣ ಇದೆ, ಅದನ್ನು ಕೂಡ ಈ ಯಾವುದು ಕೊಬ್ಬರಿ ಇದು ನನ್ನ ಹೊರಗಡೆ ಕೊಬ್ಬರಿ ಜೊತೆಗೆ ಈ ಕೊಬ್ಬರಿದು ಕೂಡ ನಮ್ಮ ಅತಿ ಹತ್ತಿರದವ್ರಿಗೆ ಜೀವಾಮೃತದ ಕೊಬ್ಬರಿ, ಇದಕ್ಕೆ ಕೆಮಿಕಲ್ ಹಾಕಿರಲ್ವಲ್ಲ, ಆ ರೀತಿ ಇದು ಎಣ್ಣೆನೂ ಕೂಡ ಮಾರಾಟ ಮಾಡ್ತೀವಿ.
ಹ್ಮ್.
ಉದಾಹರಣೆಗೆ ಮೊದಲು ಈ ತೆಂಗಿನಕಾಯಿ ಇರೋದು ಇಷ್ಟೆಲ್ಲ ನುಸಿ ರೋಗ, ಇದು ನುಸಿ ರೋಗ, ಇದು ನುಸಿ ರೋಗ.
ಹೌದು. ಹ್ಮ್.
ಈಗ ನಮ್ಮ ತೋಟದಲ್ಲಿ ಇವೇನು ಹ್ಯಾದಗಳೆಲ್ಲ ಎಳ್ನೀರು ಕುಡ್ಕೊಂಡು ಉಳಿದವು ಕೂಡ ನಾವೀಗ ಒನ್ ಟೈಮ್ ಎಳ್ನೀರು ರೀಸೆಂಟಾಗಿ ಒಂದು 2 ತಿಂಗಳಿಂದ ಒನ್ ಟೈಮು ಎಳ್ನೀರು ಕೊಟ್ಟಿದ್ದೀವಣ್ಣ, 370 ಎಳ್ನೀರು ಕೊಟ್ಟಿದ್ದೀವಿ.
ಹ್ಮ್.
ಫಸ್ಟ್ ಟೈಮ್ ಕುಯ್ಸಿದ್ ನಾವು, ಕುಯ್ಸ್ತಿದ್ದಿಲ್ಲ. ಇದಪ್ಪ ಕಾರಣಾಂತರಗಳಿಂದ ನಾವು ಎಳ್ನೀರು ಒನ್ ಟೈಮ್ ಕುಯ್ಸೋಣ ಕುಯ್ಸ್ತೀವಿ. 370 ಎಳ್ನೀರು ಕೊಟ್ಟು ಒಂದೇ ಒಂದು ನುಸಿ ರೋಗನೂ ಇಲ್ಲ ಈ 18 ಮರದಲ್ಲಿ, ಒಂದೇ ಒಂದು ನುಸಿ ರೋಗ ಇಲ್ಲ ನಮ್ಮದ್ರಲ್ಲಿ.
ಹ್ಮ್.
ಬಿದ್ಕೆಲ್ಲಂಗಿರುತ್ತೆ. ಈಗ ಬೇಸಿಗೆಯಿಂದ ಮಳೆ ನೀರಲ್ವಲ್ಲ, 15 ದಿವಸಕ್ಕೆ 20 ದಿವಸಕ್ಕೆ ಒನ್ ಟೈಮ್ ತುಂಬ್ಕೊಂಡು ಹೋಗ್ತೀವಿ. ಇದ್ರ ಜೊತೆಗೆ ಈಗ ನೀವೇ ನೋಡಿ, ಈಗ ಎಳ್ನೀರು ಕೊಟ್ಟಿದೀವಿ, ಎಳ್ನೀರು ಕೊಟ್ಟರು ಕೂಡ ಇನ್ನೂ ಕಾಯಿ ಇದೆ. 370 380 ಎಳ್ನೀರು ಕೊಟ್ಟಿದೀವಿ. ಎಳ್ನೀರು ಕೊಟ್ಟರು ನಾವು ಕಾಯಿ ಕೆಡಗಲ್ಲ. ಈ ಮರದಲ್ಲಿ ಯಾರು ಕೂಡ ಮರ ಹತ್ತಿ ನಾವು ಕಾಯಿ ಕೆಡಗಲ್ಲ. ಸ್ವಾಭಾವಿಕವಾಗಿ ಬಿದ್ದವನ್ನ ಕಾಯಿನ ಮನೆಗೆ ತಗೊಂಡು ಹೋಗ್ತೀವಿ.
ಹ್ಮ್.
ಆಮೇಲೆ ಈ ಮರದ ಈಲ್ಡು ಗಮನಿಸಿ, ಈ ಮರದ ಈಲ್ಡು ಆ ಲಾಸ್ಟ್ ಫೈನಲ್ ಅಲ್ಲಿ ಮರ ಈ ಕುಗ್ಗೋಗಿದೆ.
ತುಂಬಾ ಒಂಥರ ಕುಗ್ಗೋಗಿದೆ. ಹೌದು.
ಅದೇನಾಯ್ತು, ರಾಸಾಯನಿಕ 2017ರಲ್ಲಿ ನಮ್ಮ ಅಣ್ಣ ಈ ಟ್ಯಾಕ್ಟ್ರಿ, ಹೊಸ ಟ್ಯಾಕ್ಟ್ರಿ ತಂದ್ಬಿಟ್ಟು ಅಂದ್ಬಿಟ್ಟು ಭೂಮಿನ ಯಥೇಚ್ಛವಾಗಿ ಬಲರಾಮನಾಗ್ಲಿ ಹಾಕ್ಲಿ ಉಳುಮೆ ಮಾಡ್ಬಿಟ್ರು. ಅಂದ್ರೆ ಫುಲ್ ಬೇರೆಲ್ಲ ಕಿತ್ತಿ ಹೆಚ್ಚು ಕಮ್ಮಿ 2.25 ಅಡಿಯಷ್ಟು ನೀ ಆಳಕ್ಕೆ ಹೋಗಿತ್ತು ಭೂಮಿ, ಅಷ್ಟು ಆಳಕ್ಕೆ ಉಳುಮೆ ಮಾಡ್ಬಿಟ್ಟು ಶುಂಠಿ ಹಾಕ್ಬಿಟ್ರು.
ಹ್ಮ್.
ಅದೇನಾಯ್ತು ನೋಡಿ, ಆ ಮಧ್ಯ ಅಂಕಣ ಈ ಇಷ್ಟು ದಪ್ಪ ಬರೋದು ಕಮ್ಮಿ ಆಗೋಯ್ತು, ಮರ ಎಲ್ಲ ಸುಳ್ಗುಡು ಹೋಗೋ ಮಟ್ಟಕ್ಕೆ ಬಂದು.
ಹೌದು. ಹ್ಮ್. ಹೌದು.
ಆಮೇಲೆ ಪುನಃ ನಾನು 2018ಕ್ಕೆ ಅವನ ಮಣ್ಣನ್ನ ಕೆಮಿಕಲ್ ಫಾರ್ಮಿಂಗ್ ಬಿಟ್ಟು ನ್ಯಾಚುರಲ್ ಫಾರ್ಮಿಂಗ್ ಬಂದಾದ್ಮೇಲೆ ಎಲ್ಲ ಗಿಡಗಳ ಸಂಯೋಜನೆ ಮಾಡಿ ಮೇಕು ಗೊಬ್ಬರ ಕಡ್ಡಿ ಹಾಕಾದ್ಮೇಲೆ ಅದ್ರೊಳಗೆ ಇನ್ನು ಅವಾಗ 2018ರಿಂದ ನಾವೇನೂ ಉಳುಮೆ ಮಾಡಿಲ್ಲ, ಇದನ್ನ ಯಾವುದೇ ರೀತಿ ಇದು ಮಾಡಿಲ್ಲ. ಮರ ಸ್ವಾಭಾವಿಕವಾಗಿ ಅತಿ ಹೆಚ್ಚು ಈ ಬೈಲ್ಗೆ ಅತಿ ಹೆಚ್ಚು ಫಸಲು ಕೂಡ ಕೊಡ್ತಾ ಇದೆ. ಅಂದ್ರೆ ಇಷ್ಟೇ ಅಂತ ನಾನು ಲೆಕ್ಕ ಹಾಕಿಲ್ಲ, ಅತಿ ಹೆಚ್ಚು ಫಸಲು ಬರ್ತಾ ಇದೆ. ಮತ್ತೆ ಯಾವುದೇ ರೀತಿ ರೋಗಗಳು ಇಲ್ಲ ಮರಗಳು.
ಹ್ಮ್.
ಈಗ 2018ರಿಂದ ನಾವೇನು ಕೃಷಿ ಅಂದ್ರೆ ನ್ಯಾಚುರಲ್ ಫಾರ್ಮಿಂಗ್, ಇದು ಟೋಟಲ್ ಇದು ರಾಸಾಯನಿಕ ಮುಕ್ತ ಕೃಷಿ. ಅದನ್ನ ನ್ಯಾಚುರಲ್ ಫಾರ್ಮಿಂಗ್ ಅಂತ ಕರೀರಿ, ಜೈವಿಕ ಕೃಷಿ ಅಂತ ಕರೀರಿ, ಏನಾದ್ರು ಕರೀರಿ, ಒಟ್ಟಲ್ಲಿ ಪಾಳೇಕರ ಪದ್ಧತಿ, ಮುಖ್ಯವಾಗಿ ಪಾಳೇಕರ ಜೀವಾಮೃತ ಕೊಡ್ತೀವಿ. ಪಾಳೇಕರ ಪದ್ಧತಿಲಿ ಈ ಮರ ಏನೂ ನಾವು ಗೊಬ್ಬರ ಕೊಡಲ್ಲ ಹೊರಗಡೆ, ಏನೂ ಕೂಡ ಇದಕ್ಕೆ ಯಾವುದೇ ಇದಕ್ಕೆ ತಿಪ್ಪೆ ಗೊಬ್ಬರ ಆಗ್ಲಿ ಅಥವಾ ಜೀವಾಮೃತ ಒಂದು ಘನ ಜೀವಾಮೃತ ಕೊಟ್ಟಿಲ್ಲ, ದ್ರವ ಜೀವಾಮೃತ, ಗೋಕೃಪಾಮೃತ ಈ ರೀತಿ ಮೈಕ್ರೋಲ್ ಕೊಡ್ತೀವಿ. ಈ ತೆಂಗಿನ ಮರಗಳು ಅಲ್ಲಿಂದ ನಾವು ಯಾವುದೇ ರೀತಿ ಗೊಬ್ಬರ ಕೊಟ್ಟಿಲ್ಲ ಅಂದ್ರೂ ಸದೃಢವಾಗಿ ತುಂಬಾ ಆರೋಗ್ಯದಾಯಕವಾಗಿ ಮರಗಳಿದೆ. ಇದು ನ್ಯಾಚುರಲ್ ಫಾರ್ಮಿಂಗು ಅಥವಾ ಕೆಮಿಕಲ್ ಫ್ರೀ ಫಾರ್ಮಿಂಗ್ ಗುಟ್ಟು, ಅದರದ್ದು ಒಂದು ತಾಕತ್ತು ಏನಿದೆ ಅಂದ್ರೆ ಇದನ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕೆಲವೊಬ್ಬರೆಲ್ಲ ಹೇಳ್ತಾರೆ ಸ್ಟಾರ್ಟಿಂಗು ಸ್ವಲ್ಪ ಹಂಗಾಗುತ್ತೆ ಹಿಂಗಾಗುತ್ತೆ ತೆಂಗಿನ ಮರಗಳು, ಅದು ಕೆಲವೊಂದು ಸ್ಟಾರ್ಟಿಂಗು ಒಂದು ವರ್ಷ 2 ವರ್ಷ ಸ್ವಲ್ಪ ಏರುಪೇರು ಆಗುತ್ತೆ.
ಅಲ್ಲ, ನಿಮ್ಗೇನೋ ಆ ಥರ ಅನುಭವ ಆಯ್ತಾ?
ಆಗಿದೆ ಆಗಿದೆ ಆಗಿದೆ. ನಮಗೂ ಕೂಡ ಸ್ಟಾರ್ಟಿಂಗು ನಾನು 2018ರಲ್ಲಿ ಬೆಂಗಳೂರು ಬಿಟ್ಟು ಬಂದು 2018 ನಾವು ಕೃಷಿ ಮಾಡಿದಾಗ 2ರಿಂದ 3 ವರ್ಷ ನನಗೆ ಏನೂ ಕೂಡ ಆದಾಯ ಬರ್ಲಿಲ್ಲ. ಅದರಿಂದ ನಾವು ಇನ್ವೆಸ್ಟ್ ಮಾಡೋದೇ ಆಯ್ತು, ಬರೀ ಟ್ರ್ಯಾಕ್ಟ್ರಿ ಉಳಿಸಿ ಅಥವಾ ತುಂಬಾ ಯಥೇಚ್ಛ ಕಳೆ ಬರೋದು, ಮ್ಯಾನ್ ಪವರ್ ಜಾಸ್ತಿ ಕೇಳೋದು, ಈ ರೀತಿ ತುಂಬಾ ಅದಕ್ಕೆ ಖರ್ಚು ಹಾಕೋದೇ ಆಯ್ತು, ಆದಾಯ ಮಾತ್ರ ಇಲ್ಲ.
ಹ್ಮ್.
ಆದ್ರೂ ಆ 3 ವರ್ಷ ತಡ್ಕೊಳ್ಳೋಂಥ ಪರಿಸ್ಥಿತಿ, ಒಂದು ಆರ್ಥಿಕ ಸದೃಢ ಇದ್ರೆ ನೀವು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಥವಾ ರಾಸಾಯನಿಕ ಮುಕ್ತ ಕೃಷಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಅಲ್ಲ, ಯಾಕೆಂದ್ರೆ ನೀವು ಆಲ್ರೆಡಿ ಕೆಲಸ ಬಿಟ್ಟು ಬಂದಿದ್ರಿ, ನಿಮ್ಗೇನು ಇನ್ಕಮ್ ಅಂತ ಇರ್ಲಿಲ್ಲ.
ಹೌದು, ಇಲ್ಲ ಇಲ್ಲ ಇರ್ಲಿಲ್ಲ.
ನಿಮ್ಗೇನು ಇನ್ಕಮ್ ಅಂತ ಇರ್ಲಿಲ್ಲ. ಸೊ ನಿಮ್ಗೆ ಆಗ ಅನ್ಸ್ಲಿಲ್ವಾ, ಅಯ್ಯೋ ನನ್ ಕೆಮಿಕಲ್ ಫಾರ್ಮಿಂಗ್ ಮಾಡಿದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಗಿಡ ಆದ್ರೂ ಎದ್ಕೊಂಡಿರೋದು, ಏನೋ ಫಸ್ಟ್ ನನಗೆ ಇಲ್ಲ, ಇನ್ ನಾನು ಯಾಕೆ ಈ ಕೆಮಿಕಲ್ ಹಾಕ್ದಿಲ್ದ್ರೆ ಬೆಳೆದಿದ್ರೆ ಯಾಕೆ ನನ್ನ ಹೊಟ್ಟೆ ಹಶ್ವನ್ನ ನೀಗ್ಸಿರೋದಲ್ಲ, ಕೆಮಿಕಲ್ ಹಾಕ್ಬಿಟ್ಟಿದ್ರೆ ಇಮಿಡಿಯೇಟ್ ಟಕ್ ಅಂತ ಹಿಂಗ್ ಬಂದಿರೋದು ಅಂತ ನಿಮ್ಗೆ ಯಾವತ್ತೂ ಅನ್ಸ್ಲಿಲ್ವಾ?
ಹಾ, ಅದು ನಾಲ್ಕಾರು ಜನ ಈಗ ರೋಡ್ ಸೈಡ್ ಇದ್ರೆ ನಾಲ್ಕಾರು ಜನ ನೀನು ಗೊಬ್ಬರ ಹಾಕ್ಬಿಟ್ಟಿದ್ರೆ ಮರ ಹಂಗಾಗವು ಹಿಂಗಾಗವು ಅಂತ ಜನ ಹೇಳೋರು. ಆದ್ರೆ ನಾನು ಒಂದು ನಿಯಮಕ್ಕೆ ಬದ್ಧನಾಗಿ ಬೆಂಗಳೂರಿಂದನೇ ಬಂದಿದ್ದೆ. ನಾನು ರಾಸಾಯನಿಕ ಸಿಂಪಡಣೆ ಆಗಲಿ ಅಥವಾ ನನ್ನ ಕೈಯಿಂದ ನಾನು ನನ್ನ ಭೂಮಿಗೆ ರಾಸಾಯನಿಕ ಹಾಕಬಾರ್ದು ಅನ್ನೋದೊಂದು ನಿಯಮಬದ್ಧವಾಗಿ ನಾನು ಆ ಬದ್ಧತೆಯಿಂದ ನಾನು ಕೃಷಿ ಮಾಡ್ತಾ ಇದ್ದೆ. ಜೊತೆಗೆ 2017ರಲ್ಲಿ ಹಾಗಾಗಿ ವರ್ತೂರ್ ನಾರಾಯಣ ರೆಡ್ಡಿ ಅವ್ರದ್ದು ಕಾರ್ಯಾಗಾರ ಮುಗಿಸ್ಕೊ ಬಂದ್ಮೇಲೆ 2008 ಊರಿಗೆ ಬಂದ್ಮೇಲೆ ಆ ರೀತಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ತುಂಬಾ ಲಾಸ್ ಆಗಿದೆ, ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆ ಲಾಸು ಈಗ ಅದ್ರ 2 ಪಟ್ಟು ನಮಗೆ ತುಂಬಿಕೊಡ್ತಾ ಇದೆ, ರಿಕವರಿ ಆಯ್ತಾ ಇದೆ.
ರಿಕವರ್ ಆಗಿದೆ,
ಯಾಕಂದ್ರೆ ಇಲ್ಲಿ ನಮ್ದು ಏನೇ ಯಾವುದೇ ರೀತಿ ಇದಿಲ್ಲ, ಖರ್ಚಿಲ್ಲ. ಈಗ ಬರೀ ನಾವು ಆದಾಯ ಮಾತ್ರ ಎತ್ಕೋತಾ ಇದೀವಿ, ಹಾಗಾಗಿ ಖರ್ಚು ಯಾವುದೇ ರೀತಿ ಇದಿಲ್ಲ.
ಹ್ಮ್. ಇಲ್ಲ. ಹ್ಮ್.
ಆದ್ರೆ ಯಥೇಚ್ಛವಾಗಿ ಆದಾಯ ಬರುತ್ತಾ, ಆ ಭೂಮಿಗೆ ತಕ್ಕಂತೆ ಆ ಹಿಡುವಳಿ ತಕ್ಕಂತೆ ಆದಾಯ ಅವ್ರು ಯಾವ ರೀತಿ ಸಂಯೋಜನೆ ಮಾಡಿರ್ತಾರೆ ಅದ್ರ ಮೇಲೆ ಆದಾಯ ಕಾಣ್ಬೋದು.